ರಾಜಾಜಿನಗರ ವೆಸ್ಟ್ ಆಫ್ ಕಾರ್ಡ್ ರೋಡ್ ಮೋಧಿ ರಸ್ತೆಯಲ್ಲಿ ಶ್ರೀ ಜಗಚ್ಚುತಿ ಬಸವೇಶ್ವರರ ಪುತ್ಥಳಿ ಅನಾವರಣ ಸಮಾರಂಭ ಮತ್ತು ಮಾತೆಂಬುವುದು ಜ್ಯೋತಿರ್ಲಿಂಗ ಕೃತಿ ಬಿಡುಗಡೆ ಸಮಾರಂಭ ದಿವ್ಯ ಸಾನ್ನಿಧ್ಯ ಜಗದ್ಗುರು ಶ್ರೀ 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 ಶಿವರಾತ್ರಿ ಕೇಂದ್ರ ಮಹಾಸ್ವಾಮಿಗಳು ಪರಮ ಪೂಜ್ಯ ಡಾ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಜಗದ್ಗುರು ಡಾ ಮಾತಿ ಗಂಗಾದೇವಿಯವರು ಶಿವಸಿದ್ದೇಶ್ವರ ಸ್ವಾಮೀಜಿಯವರು ಮಾಜಿ ಮುಖ್ಯಮಂತ್ರಿಗಳಾದ ಬಿಸಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಶಾಸಕರಾದ ಎಸ್ ಸುರೇಶ್ ಕುಮಾರ್ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜಿ ಸಚಿವರುಗಳಾದ ಎಂಬಿ ಪಾಟೀಲ್ ಈಶ್ವರ್ ಖಂಡ್ರೆಯವರು ಶಾಸಕರಾದ ಕೆ ಗೋಪಾಲಯ್ಯ ಮಾಜಿ ಸಚಿವ ಎಚ್ಎಂ ರೇವಣ್ಣ ವಿಧಾನಪರಿಷತ್ ಸದಸ್ಯ ಪುಟ್ಟಣ್ಣ ಬಸವ ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿ ಅಧ್ಯಕ್ಷರಾದ ಸಿ ಸೋಮಶೇಖರ್ ಸಂಚಾಲಕರಾದ ಇಚ್ಚಾರ್ ಮಲ್ಲಿಕಾರ್ಜುನಯ್ಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಗರಾಧ್ಯಕ್ಷ ನವೀನ್ ಕುಮಾರ್ ಬಿಡದಿಯವರು ಪುತ್ಥಳಿ ಅನಾವರಣ ಮಾಡಿದರು ಮಾಜಿ ಮಹಾಪೌರರಾದ ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನರವರು ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಜಿ ಜಿಕೃಷ್ಣಮೂರ್ತಿರವರಿಗೆ ಸನ್ಮಾನಿಸಲಾಯಿತು ಶ್ರೀ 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 ಶಿವರಾತ್ರಿ ಕೇಂದ್ರ ಮಹಾಸ್ವಾಮಿಗಳು ಮಾತನಾಡಿ ಬಸವೇಶ್ವರ ನಗರದಲ್ಲಿ ಬಸವೇಶ್ವರ ಪುತ್ಥಳಿ ಸ್ಥಾಪನೆಯಾಗಿರುವುದು ಅರ್ಥಪೂರ್ಣವಾಗಿದೆ ಬಸವಣ್ಣನವರ ಕಲ್ಯಾಣವಾಗಲಿ ಆಶೀರ್ವಾದ ಮಾಡದಂತಹ ವಿಗ್ರಹವಾಗಿದೆ ವಿಶ್ವಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟವರು ಅಣ್ಣ ಬಸವಣ್ಣನವರು ಬದುಕಿನಲ್ಲಿ ಬಸವ ಮಾರ್ಗ ಅಳವಡಿಸಿಕೊಳ್ಳಬೇಕು ಬಸವಣ್ಣ ಪ್ರತಿಮೆ ನೋಡಿದಾಗ ಅವರ ಆದರ್ಶಗಳನ್ನು ನಾವು ಅಳವಡಿಸಿಕೊಳ್ಳಬೇಕು ಎಂದು ಮನಸ್ಸು ಮಾಡಿದಾಗ ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದರು ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ ಜಗಚ್ಚ್ಯೋತಿ ಬಸವೇಶ್ವರರವರ ಆಶೀರ್ವಾದ ಎಲ್ಲರ ಮೇಲಿರಲಿ ಮಠಕ್ಕೆ ಶಕ್ತಿ ಕೊಟ್ಟರೆ ಸಮಾಜಕ್ಕೆ ಅದ್ಭುತವಾದ ಕೊಡುಗೆ ನೀಡಬಲ್ಲರು ನಗರದಲ್ಲಿ ಜ್ಞಾನ ವಿಜ್ಞಾನ ಸಂಗಮವೇ ಬಸವೇಶ್ವರ ಪುತ್ಥಳಿ ಸ್ಥಾಪನೆಯಾಗಿದೆ ಬದುಕು ನಶ್ವರ ಜಗತ್ತಿಗೋಸ್ಕರ ಯಾರು ಬದುಕುತ್ತಾರೆ ಅವರು ಸತ್ತರೂ ಬದುಕಿರುತ್ತಾರೆ ಎಂಟು ನೂರು ವರ್ಷಗಳ ಹಿಂದೆ ಬಸವಣ್ಣ ಕೊಟ್ಟ ಸಂದೇಶ ಇಂದಿಗೂ ಜನಮಾನಸದಲ್ಲಿ ಉಳಿದಿದೆ ಮಾಡುವ ಕಾಯಕಕ್ಕೆ ಕೈಲಾಸಕ್ಕೆ ಹೋಲಿಸಿದರು ಕಾಯಕತ್ವ ಅಡಿಯಲ್ಲಿ ಸಮಾಜ ನಿರ್ಮಿಸಿದರು ಭಕ್ತಿಯನ್ನು ಸಾರಿ ಭಕ್ತಿ ಭಂಡಾರಿ ಬಸವಣ್ಣ ಎಂಬ ಕೀರ್ತಿಗೆ ಪಾತ್ರರಾದರು ಬಸವೇಶ್ವರರ ಆದರ್ಶ ಸಿದ್ಧಾಂತದಲ್ಲಿ ಸಾಗಿದರೆ ಸಮಾಜ ನಿರ್ಮಾಣ ಸಾಧ್ಯವೆಂದು ಹೇಳಿದರು ಡಿ ಕೆ ಶಿವಕುಮಾರ್ ಅವರು ಮಾತನಾಡಿ ಹೊಸ ಬೆಂಗಳೂರು ಐದು ಬೆಂಗಳೂರು ಮಾಡಿದ್ದೇವೆ ಜನರಿಗೆ ಉತ್ತಮ ಆಡಳಿತ ವ್ಯವಸ್ಥೆ ಮಾಡಬೇಕೆಂದು ಮಾಡಲಾಗಿದೆ ಟೀಕೆಗಳು ಬರುತ್ತವೆ ಸಾಧನೆಗಳು ನಿಲ್ಲುತ್ತದೆ ರಾಜಾಜಿನಗರ ನನಗೆ ಹಳೆಯ ನಂಟು ಇದೆ ಜನನ ಉಚಿತ ಸಾವು ಖಚಿತ ಯಾವುದು ಶಾಶ್ವತವಲ್ಲ ನಾವು ಮಾಡಿದ ಕೆಲಸ ಶಾಶ್ವತವಾಗಿ ಉಳಿಯುತ್ತದೆ ಕೊಟ್ಟ ಮಾತು ಉಳಿಸಿಕೊಂಡರೆ ಮಾತ್ರ ರಾಜಕೀಯದಲ್ಲಿ ಉಳಿಯಲು ಸಾಧ್ಯ ಬಸವೇಶ್ವರ ಒಂದೇ ಜಾತಿ ಸೀಮಿತವಾಗಿಲ್ಲ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ ದೇಹಕ್ಕೆ ಬಡತನ ಬರುವುದಿಲ್ಲ ಮನಸ್ಸಿಗೆ ಬಡತನ ಬರುತ್ತೆ ಶ್ರೀ ಬಸವೇಶ್ವರರ ಆಚಾರ ವಿಚಾರ ಅಳವಡಿಸಿಕೊಂಡು ಹೋಗಬೇಕೆಂದು ಹೇಳಿದರು ಮಾಜಿ ಉಪಮಹಾಪೌರರುಗಳಾದ ರಂಗಣ್ಣ ಬಿಎಸ್ ಪುಟ್ಟರಾಜು ಮಾಜಿ ಪಾಲಿಕೆ ಸದಸ್ಯರುಗಳಾದ ಎಂ ಶಿವರಾಜು ಎಸ್ ಕೇಶವಮೂರ್ತಿ ಎಚ್ಆರ್ ಕೃಷ್ಣಪ್ಪ ದೀಪಾ ನಾಗೇಶ್ ರವರು ಉಪಸ್ಥಿತರಿದ್ದರು ಶ್ರೀ ಮಾತೆ ಗಂಗಾಮಗಿ ದೇವಿ ಕೂಡ ವೇದಿಕೆಯಲ್ಲಿದ್ದಾರೆ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಗೌರವ ನಾಯಕರಾದಂತಹ ಶ್ರೀ ಯಡಿಯೂರಪ್ಪನ ಸಾಹೇಬರು ಕೂಡ ವೇದಿಕೆಯಲ್ಲಿದ್ದಾರೆ ನಮ್ಮ ಈಶ್ವರ್ ಖರ್ಡೇಶ್ ಸಾಹೇಬರು ಕೂಡ ಇದ್ದಾರೆ ಮಿತ್ರ ಸುರೇಶ್ ಕುಮಾರ್ ಅವರು ಕೂಡ ಇದ್ದಾರೆ ನಮ್ಮ ಗೋಪಾಲೇನವರು ಮಾಜಿ ಮಂತ್ರಿಗಳು ಪುಟ್ಟಣ್ಣವರು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೆ ಈ ಒಂದು ನಮ್ಮ ಸುರೇಶ್ ಕುಮಾರ್ ಅವ್ರಿಗೆ ಈ ಒಂದು ರೇವಣ್ಣವರು ಇದ್ದಾರೆ ನಮ್ಮ ಎಚ್ ಎಂ ರೇವಣ್ಣವರು ಮಾಜಿ ಮಂತ್ರಿ ಅವರು ಇಲ್ಲೇ ಇದೇ ಕ್ಷೇತ್ರದಲ್ಲಿ ವಾಸವಾಗಿದ್ದಾರೆ ಈ ಒಂದು ಪುತ್ಥಳಿಗೆ ಗಾಂಡಪುತ್ರ ಸೋದರಿ ಗಂಗಾಬಿಕೆ ಅವರು ಕೂಡ ಇದ್ದಾರೆ ಇನ್ನು ಬಹಳ ಜನ ಎಲ್ಲ ಇದ್ದಾರೆ ಸೋಮಶೇಖರ್ ಆದಿಯಾಗಿ ಎಲ್ಲಾ ಇಲಿಕೆಯನ್ನು ಮಾಡಿದ್ರು ನಾನೇನ್ ಭಾಷಣ ಮಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆಲ್ಲ ಹುಡುಗರೆಲ್ಲ ಬಹಳ ಬಿಸಿ ಇದ್ದಾರೆ ಎಲೆಕ್ಷನ್ ಯಾವುದು ಬರ್ಲಿಲ್ಲ ಇನ್ನು ಸ್ವಲ್ಪ ಲೇಟ್ ಆಗ್ತದೆ ಎಲೆಕ್ಷನ್ ಬರ್ತಾ ಇದೆ ಅಂತ ಕೂಗ್ ನೋಡಿದ್ರೆ ಆಗ್ತದೆ ಹೊಸ ಬೆಂಗಳೂರು ಐದು ಬೆಂಗಳೂರು ಮಾಡ್ಬಿಡಿದ್ವಿ ನಮ್ಮ ಸುರೇಶ್ ಕುಮಾರ್ ಮನೆ ಮೌನಕ್ಕೂ ಆಚರಣೆ ಮಾಡಿ ಐದು ಬೆಂಗಳೂರಾಗಿ ಇಲ್ಲಿ ಗ್ರೇಟರ್ ಬೆಂಗಳೂರು ಮಾಡಿ ಆಡಳಿತ ಸುಧಾರಣೆ ಆಗಬೇಕು ಜನರ ಮಧ್ಯೆ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅನ್ನೋ ದೃಷ್ಟಿಯಿಂದ ಪಂಚಾಯತ್ ರಾಜ್ ಮತ್ತು ನಗರ ಪಾಲಿಕೆ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಚಿಂತನೆಯಲ್ಲಿ ಅದಕ್ಕೆ ವಿಂಗಡಣೆಯನ್ನು ಮಾಡಿದ್ದೇನೆ ಬೇಕಾದಷ್ಟು ಟಿವಿಗಳು ಬರ್ತದೆ ಟೀಕೆಗಳು ಈ ರಸ್ತೆ ಇಂಚು ನಡೆದು ಬಂತು ನಾನೇ ಇಲ್ಲೇ ವಿದ್ಯಾವಧ ಇದು ನ್ಯಾಷನಲ್ ಎನ್ ಪಿ ಕ್ಲಾಸ್ ಅಲ್ಲಿ ಓದ್ತಾ ಇದೆ ಎನ್ ಪಿ ಎಸ್ ಎನ್ ಪಿ ಎಸ್ ಗೋಪಾಲ ಕೃಷ್ಣ ಟಿ ಸಿ ಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ಕಾರ್ಮಲ್ ಸ್ಕೂಲ್ ಸೇರ್ಕೊಂಡೆ ಆಮೇಲೆ ಐ ಸ್ಕೂಲ್ಗೆ ಗೋಪಾಲ ಕೃಷ್ಣ ಸೀಟ್ ಕೊಟ್ಟಿಲ್ಲ ವಿದ್ಯಾವರ್ತ ಸಭೆಗೆ ಹೋಗಿ ಸೇರಿಸಲು ಅವರು ದೇವರಾಜ್ ನನಗೆ ಈ ರಾಜಾಜಿನಗರದ ಅರ್ಧ ಗರಿಗರಿಗೂ ಕೂಡ ನನಗೆ ನೆರವಿದೆ ಸಾತ್ತೂರು ವಿಧಾನಸಭಾ ಕನಕಪುರ ವಿಧಾನಸಭಾ ಕ್ಷೇತ್ರ ಬದಲಿದ್ದು ಕೂಡ ಈಗ ನನಗೆ ಸಾವಿರಾರು ಜನ ಬಾಲ್ಯ ಸ್ನೇಹಿತರು ಕೂಡ ಇವತ್ತು ಇದ್ದಾರೆ ಆ ಅಭಿಮಾನದಲ್ಲಿ ಎಲ್ಲ ಕಿರಿಸ್ತಾ ಇದ್ದಾರೆ ಬಹಳ ಸಂತೋಷ ಇದೆ ಇವತ್ತು ಬಸವಣ್ಣವರ ಪುತ್ಥಳಿ ಏ ಸಂಪೂರ್ಣ ಬಸವಣ್ಣವರ ಪುತ್ಥಳಿ ಇವತ್ತು ಗಂಗಾಪಿಕೆಯವರು ನಮ್ಮ ಸುರೇಶ್ ಕುಮಾರ್ ಅವರ ಸಹಕಾರದಿಂದ ಇಲ್ಲಿ ಪ್ರಾರಂಭವನ್ನು ಮಾಡಿದ್ದಾರೆ ನಾನು ಸನ್ಮಾನ ಸಮಾರಂಭದಲ್ಲಿ ಅವರಿಗೆ ನೆನೆಸ್ಕೊಳ್ತಾ ಇದ್ದೆ ಇದಕ್ಕಿಂತ ಮುಖ್ಯವಾಗಿ ಗಂಗಾವಿಕೆಯವರ ಅವಧಿಯಲ್ಲಿ ಬಸವೇಶ್ವರ ಸರ್ಕಲ್ ನಲ್ಲಿ ವಿಧಾನಸೌಧದ ಪಂದ್ಯದಲ್ಲಿ ಮಾಡುವಂತ ಆ ಒಂದು ಐತಿಹಾಸಿಕವಾದಂತ ಪುಸ್ತಕ ನಾನು ಅವರಿಗೆ ಯಾವುದೇ ಕೂಡ ಅವ್ರು ನೋಡಿದಾಗೆಲ್ಲ ಅವರನ್ನು ನೆನೆಸ್ಕೊಳ್ತಾ ಇರ್ತೀನಿ ಅಭಿನಂದಿಸ್ತಾ ಇರ್ತೀನಿ ಯಾಕೆಂದ್ರೆ ಆಮೇಲೆ ಒಂದು ಮಾತು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾಗದು ಸಾವು ಅನಿವಾರ್ಯ